ಜೀವನದಲ್ಲಿ ಒಂದು ಸ್ವಲ್ಪ ಮುಂದೆ ಹೋಗಬೇಕು, ಮುಂದೆ ಹೋಗಬೇಕು, ನಡೆ ಮುಂದೆ ನಡೆ ಮುಂದೆ ಅಂತ ಹೇಳ್ತಾರಲ್ಲ, ಆ ಥರ ಆಯಿತು, ಡೈರೆಕ್ಷನ್ ಆಯಿತು. ಇನ್ನು ನೆಕ್ಸ್ಟ್ ಬ್ಯಾಲೆನ್ಸ್ ಇರೋದೇನು ಅಂತ ಹೇಳಿದ್ರೆ ಪ್ರೊಡಕ್ಷನ್ ಕಂಪನಿನ ಹುಟ್ಟಾಕೋದು, ಆಮೇಲೆ ಪಿಕ್ಚರ್ ಮಾಡೋ ಏನು ಮಾಡೋದು, ಕಲಾಕೃತಿ ಕತೆ ಹುಡ್ಕೋದು. ಕತೆ ಹುಡ್ಕಿದ್ರೆ ಒಂದು ಕತೆ ಸಿಕ್ತು, ಆ ಕತೆ ಇಟ್ಕೊಂಡು ಪಿಕ್ಚರ್ ಮಾಡೋದು. ನನಗೆ ಆಸೆ ಇದ್ದಿದ್ದು ಮೊದಲನೇ ಪಿಕ್ಚರ್ಗೆ ವಿಷ್ಣುವರ್ಧನ್ ಹಾಕಬೇಕು ಅಂತ.
ನೂರೊಂದು ನೂರೊಂದು ನೆನಪು.
ಈಗೊಂದು ಹೊಸ ದಿಸೆಯಲ್ಲಿ ಹೋಗೋ ಪ್ರಯತ್ನ ಪಡ್ತೀನಿ. ಏನಂತ ಹೇಳಿದ್ರೆ, ದ್ವಾರಕೀಶ್ ಅವರು ಕಲಾವಿದರಾದರು, ನಿರ್ಮಾಪಕರಾದರು, ನಿರ್ದೇಶಕರಾದರು ಆದರು. ನಾನು ನಿರ್ದೇಶಕನಾಗಿದ್ದೆ ಅಷ್ಟೇ, ನಾನು ಕಲಾವಿದ ಅಲ್ಲ, ಏನೂ ಅಲ್ಲ, ನಿರ್ದೇಶಕನಾಗಿದ್ದೆ. ಬೇಕಾಷ್ಟು ಪಿಕ್ಚರ್ ನಿರ್ದೇಶನ ಮಾಡಿದ್ದೆ. ದೇವ್ರ ದಯದಿಂದ ಯಶಸ್ಸು ಪರಮಾತ್ಮ ಕೊಟ್ಟ ನನಗೆ, ಆ ಸರಸ್ವತಿ ಕೊಟ್ಲು ಅಂತ ಹೇಳ್ತೀನಿ. ಆಮೇಲೆ ಏನಾಯಿತು ಅಂತ ಹೇಳಿದ್ರೆ, ಜೀವನದಲ್ಲಿ ಒಂದು ಸ್ವಲ್ಪ ಮುಂದೆ ಹೋಗಬೇಕು, ಮುಂದೆ ಹೋಗಬೇಕು, ನಡೆ ಮುಂದೆ ನಡೆ ಮುಂದೆ ಅಂತ ಹೇಳ್ತಾರಲ್ಲ, ಆ ಥರ ಆಯಿತು, ಡೈರೆಕ್ಷನ್ ಆಯಿತು. ಇನ್ನು ನೆಕ್ಸ್ಟ್ ಬ್ಯಾಲೆನ್ಸ್ ಇರೋದೇನು ಅಂತ ಹೇಳಿದ್ರೆ ಪ್ರೊಡಕ್ಷನ್ ಮಾಡೋಣ ಅಂತ ಒಂದು ಆಸೆ ಆಯಿತು. ಪ್ರೊಡಕ್ಷನ್ ಮಾಡಬೇಕು ಅಂತ ಆಸೆ ಆದಾಗ ಆಸೆನೇ, ಬಟ್ ನನಗೆ ಭಾಳ ಒಂದು ಒಂದು ಹುಮ್ಮಸ್ಸು, ಒಂದು ಇದ್ದಾಯ್ತು. ಪಂಪ್ ಮಾಡಿದ್ದು ಯಾರು ಅಂತ ಹೇಳಿದ್ರೆ ಅಂಬರೀಷ್ ಅವರು. ಅಂಬರೀಷು ನನಗೆ ಹೇಳೋರು, ಏ ಬಾಬಿ ನೀವು ಪಿಕ್ಚರ್ ಪ್ರೊಡ್ಯೂಸ್ ಮಾಡು ಅಂತ. ನನ್ನ ಹತ್ರ ಏನು ಕಾಸೇ ಇಲ್ವಲ್ಲ, ದುಡ್ಡಿಲ್ವಲ್ಲ ಅಂಬಿ ಅಂದ. ನಾನು ಕೊಡ್ತೀನಿ ನಿಂಗೆ, ನಿಂಗೆ ಎಷ್ಟು ಬೇಕು ಹೇಳು ಅಷ್ಟು ಕೊಡ್ತೀನಿ. ನೀನು ನನ್ನ ಪಾರ್ಟ್ ಮಾಡಬೇಡ ಅಂತೀಯಾ, ನಾನು ಪಾರ್ಟ್ ಮಾಡೋಲ್ಲ. ನಿಮ್ಮ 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 ಹೀರೋ ಇದ್ದಾನೆ ನೋಡು ವಿಷ್ಣು, ಅವ್ನು ಹಂಗೆ ಹೇಳ್ದ, ನಿಮ್ಮ ಹೀರೋ ಇದ್ದಾನೆ ವಿಷ್ಣು, ವಿಷ್ಣು ಬೇಕಾ ಹೇಳು, ಅವ್ನು ಕರ್ಕೊಂಬರ್ತೀನಿ, ನಿಂಗೆ ಯಾರು ಬೇಕೋ ಹೇಳು, ನಾನು ನಿಂಗೆ ಫುಲ್ ದುಡ್ಡು ಕೊಡ್ತೀನಿ ಅನ್ನೋರು. ನಾನು ಅವ್ರ ಹತ್ರ ಕೇಳ್ತಾ ಇರಲಿಲ್ಲ, ಬೇಡ ಅಂಬಿ, ನನ್ನ ಹತ್ರ ಒಂದಿಷ್ಟು ಕ್ಯಾಪಿಟಲ್ ಇಲ್ದಾನೆ ಆ ಕ್ಯಾಪಿಟಲ್ಲು ಕೂಡ ನಿಮ್ಮ ಹತ್ರ ಕೇಳಿದ್ರೆ ಚೆನ್ನಾಗಿರಲ್ಲ, ಬೇಡ ಅಂಬಿ ಅಂತ ನಾನು ಯಾವಾಗಲೂ ಬೇಡ ಬೇಡ ಅಂತ ಹೇಳಿದೆ. ನನ್ನ ಹೆಂಡ್ತಿನ ಕರೆದು ಕೂಡ ಹೇಳಿದೆ, ನೋಡಮ್ಮ ಅವನಿಗೆ ನಾನು ದುಡ್ಡು ಕೊಡ್ತೀನಿ, ಪಿಕ್ಚರ್ ಪ್ರೊಡ್ಯೂಸ್ ಮಾಡು ಅಂದ್ರೆ ಮಾಡಲ್ಲ ಅಂತಾನೆ, ಏನು ಬುದ್ಧಿ ಹೇಳಮ್ಮ ನೀನು ಅಂತ ಹೇಳ. ನಾ ಏನೋ ಕೇಳಲಿಲ್ಲ, ಏನಿಲ್ಲ. ಅಂಬಿ ಹಿಂಗೆ ಹೇಳಿದ್ರಲ್ಲ, ಸರಿ ಒಂದು ಪಿಕ್ಚರ್ ಪ್ರೊಡ್ಯೂಸ್ ಮಾಡೋಣ ಅಂದ್ಕೊಂಡು ಯೋಚನೆ ಮಾಡಿದೆ. ಒಂದು ಪಿಕ್ಚರ್ ಮಾಡಬೇಕು ಅಂತ ಯೋಚನೆ ಮಾಡೋದು. ಸರಿ, ಆವತ್ತೊಂದು ದಿವಸಕ್ಕೆ ಮುತ್ತೈದ ಭಾಗ್ಯ ತುಂಬ ಚೆನ್ನಾಗಿ ಹೋಯಿತು. ಮುತ್ತೈದ ಭಾಗ್ಯನ ಅದನ್ನು ಡೈರೆಕ್ಷನ್ ಮಾಡಿದ್ಯಾರು ಅಂತ ಹೇಳಿದ್ರೆ ಚಂದ್ರಶೇಖರ್ ಶರ್ಮಾ. ಅವರಿಂದ ಅವರು ನನ್ನ ಜೊತೆ 7 ಪಿಕ್ಚರ್ಗೆ ಅಸೋಸಿಯೇಟಾಗಿ ಕೆಲಸ ಮಾಡಿದವನು. ಅವ್ರು ಸಮೀಲಾ ಕಂಪನಿಲಿ ಭಾಳ ಗಂಟಸ್ತೆ ಗಳಿಸ್ಯ, ಜಾನಕಿರಾಮು, ಸಮೀಲಾ ಅವ್ರಿಗೆಲ್ಲ. ಸೊ ಅವನು ಮಾಡಿದ ಪಿಕ್ಚರ್ ಅದು combination Prabhakar, Aarti, super picture, silver jubilee. ನನ್ನ ಪಿಕ್ಚರ್ ಸಿಲ್ವರ್ ಜೂಬ್ಲಿ ಆಗೇ ಇಲ್ಲ. ನನ್ನ ಶಿಷ್ಯಂದು ಸಿಲ್ವರ್ ಜೂಬ್ಲಿ ಆಗುತ್ತೆ, ನಾನು ಹೊಟ್ಟೆ ಗೀಚು ಪಡಲಿಲ್ಲ. ನಾನೇ ಹೋಗಿ ನೋಡಿದೆ, ಸಂತೋಷ ಪಟ್ಟೆ, ತುಂಬ ಚೆನ್ನಾಗಿದೆ ಕಣ ಶರ್ಮಾ ಅಂತ ಹೇಳಿದೆ.
ಸರ್ ನೀನು ಹೇಳ್ಬಿಟ್ಟೆ ಸಾಕು ಬಾಬಿ, ಅವನು ನನ್ನ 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 ಬಾಬಿ ಅಂತಾನೆ ಕರೀತಾ ಇದ್ದಿದ್ದು ಅವನು, ನೀನು ಚೆನ್ನಾಗಿದೆ ಅಂದರೆ ಸಾಕು ಬಾಬಿ ಅಂತ. ಸೊ ಆ ಪಿಕ್ಚರು, ಆ ಕಾಂಬಿನೇಷನ್ ಯಾಕೋಸ್ಕರ ನಾವು ಕ್ಲಿಕ್ ಮಾಡಬಾರ್ದು, let me have Prabhakar and ಆರ್ತಿನೇ ಹಾಕ್ಕೊಂಡ ಅಂದ್ಬಿಟ್ಟು ಪ್ರಭಾಕರ್ ಕೇಳಾಯಿತು, ಆರ್ತಿನೂ ಕೇಳಾಯಿತು, ಪಿಕ್ಚರ್ ಪ್ರೊಡ್ಯೂಸ್ ಮಾಡಬೇಕು ಅಂತಲೂ ಆಯಿತು. ಪಿಕ್ಚರ್ ಪ್ರೊಡ್ಯೂಸ್ ಮಾಡೋದು ಅದು ಚೆನ್ನಾಗಾಯಿತು, 100 ಡೇಸ್ ಹೋಯಿತು, ಎಲ್ಲ ಆಯಿತು. ಬಟ್ ಇದು ದ್ವಾರಕೀಶ್ಗೆ ಒಂದು ರೀತಿ ಏನಾಗೋಯ್ತು ಅಂದರೆ, ಇವನು ಪ್ರೊಡ್ಯೂಸರ್ ಆಗ್ಬಿಟ್ಟಲ್ಲ, ಅದ್ರ ಬಗ್ಗೆ ಅವನಿಗೆ ಯೋಚನೆ ಆಗ್ಬರಲಿಲ್ಲ. ಪ್ರೊಡ್ಯೂಸರ್ ಆಗ್ಬಿಟ್ಟಲ್ಲ ಅಂತ ಅಂದ್ಕೊಂಡ ಅಷ್ಟೇ. ಬಟ್ ಅದು ಎಫೆಕ್ಟ್ ಆಗಿದ್ದೆಲ್ಲಿ ಅಂದರೆ ನೆಕ್ಸ್ಟ್ ಪಿಕ್ಚರಲ್ಲಿ. ನಾನು ಆಯ್ತಲ್ಲ, ಒಂದು ಪಿಕ್ಚರ್ ಆದಮೇಲೆ ಇನ್ನೊಂದು ಪಿಕ್ಚರ್ ಮಾಡಬೇಕು ಅಂತ ಆಸೆ ತಾನೇ ಮನುಷ್ಯನಿಗೆ. ಒಂದು ಪಿಕ್ಚರ್ ಪ್ರೊಡ್ಯೂಸ್ ಮಾಡಬೇಕು ಅಂತ ಅಂದಾಗ ಪ್ರೊಡ್ಯೂಸ್ ಮಾಡೋದು ನಾನು ಕೇಳ್ತಾ ಇದ್ದೆ ರಾಜಾರಾಮ್ ಸರ್ನ. ರಾಜಾರಾಮ್ ಅವರು ದೊಡ್ಡ ಕ್ಯಾಮ್ರಾಮನ್, ದೊಡ್ಡ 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 ಕ್ಯಾಮ್ರಾಮನ್. ಅವರು ಎಂಥ ಕ್ಯಾಮ್ರಾಮನ್ ಅಂತ ಹೇಳಿದ್ರೆ ಬೇಕಾಷ್ಟು ಪಿಕ್ಚರ್ ರಾಜ್ಕುಮಾರ್ ಮಾಡಿದ್ದಾರೆ, ಆಮೇಲೆ ಇವ್ರದ್ದು ಮಾಡಿದ್ದಾರೆ. ಇದು MG ರಾಮಚಂದ್ರನಿಗೆ ಕ್ಯಾಮ್ರಾಮನ್ನು ಒಂದು, ಅವರು MG ರಾಮಚಂದ್ರನು ಟೆಸ್ಟ್ ತೆಗ್ಸಿದ್ರು ಇವ್ರ ಕೈಲಿ. ಯಾರೋ ಹೇಳಿದ್ರು ಈ ಥರ ಕನ್ನಡದೊಬ್ಬರು ಕ್ಯಾಮ್ರಾಮನ್ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ. ಸರಿ ಕರೀರಿ ಅವ್ರನ್ನ ಅಂತ ಕರೆಸಿ ಟೆಸ್ಟ್ ಮಾಡಿಸಿದ್ರು, ಫೋಟೋ ಕೊಟ್ಟರು ಟೆಸ್ಟ್. ಆ ಟೆಸ್ಟ್ ರಿಸಲ್ಟ್ ನೋಡಿದ್ಮೇಲೆ ಇಷ್ಟ ಆಗೋಯ್ತು ಅವ್ರಿಗೆ. ಅವರು 3 ಪಿಕ್ಚರು ಮಾಡಿದ್ರು ನಮ್ಮ ರಾಜಾರಾಮ್ ಸರ್. ನನ್ನ ಮೊದಲನೇ ಪಿಕ್ಚರ್ಗೆ ಅವರೇ ಕ್ಯಾಮ್ರಾಮನ್ನು, ಭಾಗ್ಯವಂತರಿಗೆ ಶುರು ಮಾಡಿದ್ದು ಅವರೇನೆ. ಆದರೆ ಅಲ್ಲಿ MG Ramachandra picture ಬಂದಮೇಲೆ ಅವ್ರು ಹೋಗ್ಬೇಕಾಯ್ತು. MG Ramachandran picture ಬಂದಮೇಲೆ ಎಲ್ಲರೂ ಒಪ್ಕೋತಾರೆ, ರಾಜ್ಕುಮಾರು ಒಪ್ಕೋತಾರೆ, ದ್ವಾರಕೀಶ್ ಒಪ್ಕೋತಾರೆ, ಬಾಯಿ ಮುಚ್ಕೊಂಡು ನಾನು ಒಪ್ಕೋಬೇಕು. ಅವ್ರು ಹೋದಾಗ ನಂಬರ್ ನಂಬಿ ಬಿಟ್ಟರೆ ಬಿಡಿ, ನನ್ನ ಮೊದಲನೇ ಪಿಕ್ಚರ್ಗೆ ರಾಜಾರಾಮ್ ಅಲ್ದೇ ಇನ್ನೂ 6 ಜನ ಕ್ಯಾಮ್ರಾಮನ್ ಜೊತೆ ನಾನು ಕೆಲಸ ಮಾಡಿದೆ. ಅಂದರೆ ನನ್ನ ಕೆಲಸ ನನಗೆ ಗೊತ್ತಿದ್ದರಿಂದ, ನಾನು ಏನು ತೆಗಿಬೇಕು ಅನ್ನೋದು ನನಗೆ ಗೊತ್ತಿರೋದ್ರಿಂದ, ಡೈರೆಕ್ಟ್ರ್ ಯಾರಾದರೂ, I mean cameraman ಯಾರಾದರೂ ಒಂದೇ ಅಂದ್ಬಿಟ್ಟು 6 ಜನ ಕ್ಯಾಮ್ರಾಮನ್ ಜೊತೆ ನಾನು ವರ್ಕ್ ಮಾಡಿದೆ. ನೀಟಾಗಿ, ಒಂದು ಕನ್ಫ್ಯೂಷನ್ ಇಲ್ಲ. ಕನ್ಫ್ಯೂಷನ್ ಇದ್ದರೆ ತಾನೇ ಅವೆಲ್ಲ ಇರೋದು, ಏನೂ ಇಲ್ಲ. ನನಗೆ ಮೊದಲಿಂದಾನು ಕನ್ಫ್ಯೂಷನ್ ಇಲ್ಲ, ನಾ ಏನು ಮಾಡ್ತೀನಿ ಅನ್ನೋದು. ಯಾವಾಗಲೂ ಅಷ್ಟೇ, ಡೈರೆಕ್ಟ್ರು ಅನ್ನೋನು ತಾನು ಏನು ಮಾಡಬೇಕು ಅಂದ್ಕೊಂಡಿದ್ದಾನೆ ಅದು ನಿಗದಿಯಾಗಿರಬೇಕು, ಫಿಕ್ಸ್ ಆಗಿರಬೇಕು, ಅದನ್ನು ತೆಗಿಬೇಕು, ಅದು ಬಂತೋ ಬರಲಿಲ್ವೋ ಅನ್ನೋದನ್ನು ನಾವು ನೋಡ್ಕೋಬೇಕು. ಇದು ಒಬ್ಬ ಡೈರೆಕ್ಟ್ರಿಗೆ ಮಾಡಬೇಕಾದ ಕೆಲಸ. ಸೊ ಏನು ಪಿಕ್ಚರು ಆಯಿತು, ಪ್ರೊಡ್ಯೂಸ್ ಮಾಡೋದು ಅಂತ ಆಯ್ತಲ್ಲ, ಏನು ಹೆಸರು ಇಡೋದು? ಕಂಪನಿ ಹೆಸರು ಒಂದು ಇಡಬೇಕಲ್ಲ, ಏನು ಇಡೋದು? ಕಲೆ ತಾನೇ, ನಾವೆಲ್ಲ ಕಲೆಯಲ್ಲೇ ಇದ್ದೀವಿ, ಕಲೆಗೋಸ್ಕರ ಮಾಡಬೇಕು. ಅದಕ್ಕೋಸ್ಕರ ಒಂದು ಕೃತಿ ಅಂತ ಇಟ್ಕೊಂಡು ಸೇರಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾ ಏನು ಮಾಡಿದೆ, ಕಲಾಕೃತಿ ಅಂತ ಇಡೋಣ ಅಂತ ಕೇಳಿದೆ. ನಮ್ಮ ರಾಜಾರಾಮ್ ಸರ್ ಕಲಾಕೃತಿ ಅಂತ ಹೇಳಿದ್ರು, ಓಕೆ ಅಂದರು. ಸೊ ಅದನ್ನು ಒಂದು ಇದು ಮಾಡಿಸಿ, ಡಿಸೈನ್ ಮಾಡಿಸಿ, ಕಲಾಕೃತಿ ಅಂತ ಇಟ್ಟು ಬ್ಲಾಕ್ ಮಾಡಿಸಿ, ಲೆಟರ್ ಪ್ಯಾಡ್ ಮಾಡಿಸೋದು. ಆ ಲೆಟರ್ ಪ್ಯಾಡ್ ತೊಗೊಂಡೋಗಿ ಚೇಂಬರಲ್ಲಿ ರಿಜಿಸ್ಟ್ರೇಷನ್ ಕೊಟ್ಟು ಕಂಪನಿನ ಹುಟ್ಟಾಕೋದು. ಆಮೇಲೆ ಪಿಕ್ಚರ್ ಮಾಡೋ ಏನು ಮಾಡೋದು, ಕಲಾಕೃತಿ ಕತೆ ಹುಡ್ಕೋದು. ಕತೆ ಹುಡ್ಕಿದ್ರೆ ಒಂದು ಕತೆ ಸಿಕ್ತು, ಆ ಕತೆ ಇಟ್ಕೊಂಡು ಪಿಕ್ಚರ್ ಮಾಡೋದು. ನನಗೆ ಆಸೆ ಇದ್ದಿದ್ದು ಮೊದಲನೇ ಪಿಕ್ಚರ್ಗೆ ವಿಷ್ಣುವರ್ಧನ್ ಹಾಕಬೇಕು ಅಂತ.
ವಿಷ್ಣುವರ್ಧನ್ ಡೇಟ್ ಕೇಳೋಕ್ಕೆ ಅಂತ ಹೋದಾಗ ಅವ್ರ ಅಣ್ಣ ಏನೋ ಒಂದು ರೀತಿ ಒಂದು ಸ್ವಲ್ಪ ಕಸಿವಿಸಿ ಬಂದಂಗೆ ಮಾಡಿಬಿಟ್ರು. ಅದು ಸರಿ, ಅಯ್ಯೋ ಬೇಡ ಅಂತ ಬಿಟ್ಬಿಟ್ಟೆ ನಾನು. ಯಾಕೆಂದರೆ ಮನಸ್ಸಿಗೆ ಬೇಜಾರಾಗೋಯ್ತು. ಆಮೇಲೆ ಎರಡನೇ ಪಿಕ್ಚರ್ ಮಾಡಬೇಕು ಅಂತ ಇದ್ದಾಗ ಪುನಃ ಅವ್ನು ಕೇಳಿದೆ. ಆವಾಗ ಹಾಂ ಸರಿ, ಎರಡನೇ ಪಿಕ್ಚರಲ್ಲ, ಪಿಕ್ಚರ್ ಮುಹೂರ್ತಕ್ಕೆ ಪುನಃ ಹೋಗಿ ಕರೆದೆ ಅವನ್ನ, ವಿಷ್ಣುವರ್ಧನ್ನ. ಆವಾಗ ಹೇಳ್ದೆ, ಏನಲ್ಲ ನಾನು ಬಿಟ್ಬಿಟ್ಟು ನೀನು ಪಿಕ್ಚರ್ ಮಾಡಿಬಿಟ್ಯಾ ಅಂದ. ಏನು ಮಾಡಪ್ಪ, ಬಂದೆ ಅಪ್ಪ, ಕಾಲ್ ಶೀಟ್ ಕೇಳೋಕ್ಕೆ ಅಂತ ಬಂದೆ, ನಿಮ್ಮಣ್ಣ ಸರಿಯಾಗಿ ಮಾತಾಡಿಸ್ಲಿಲ್ಲ, ಆದ್ದರಿಂದ ನಾನು ಹೊಟ್ಟೋಗ್ಬಿಟ್ಟೆ. ನೋಡು, ನೆಕ್ಸ್ಟ್ ಪಿಕ್ಚರ್ ಮಾಡ್ತಿದ್ದೀಯಲ್ಲ, ನೆಕ್ಸ್ಟ್ ಪಿಕ್ಚರ್ಗೆ ನಾನೇ ಪಾರ್ಟ್ ಮಾಡೋದು, ಜ್ಞಾಪಕ ಇಟ್ಕೋ, ಬರ್ದಿಟ್ಕೋ, ನನ್ನ ಇಟ್ಕೊಂಡೇ ಮಾಡಬೇಕು, ಇಲ್ಲರೆ ನೀವು ಮಾಡ್ಕೂಡ್ದು ಅಂದ. ಸರಿಯಪ್ಪ ಅಂದೆ. ಸೊ ಎರಡನೇ ಪಿಕ್ಚರ್ಗೆ ಅವನಿಗೆ ಅಶ್ಯೂರೆನ್ಸ್ ತೊಗೊಂಡಿದ್ದೆ, ಅವನ್ನೇ ಹಾಕಬೇಕು ಅಂತ ಹಾಕಿದೆ. ಕಲಾಕೃತಿ ಹೆಸರಿಟ್ಟ ಮೇಲೆ ನಮ್ಮ ಹತ್ರ ಫಂಡ್ ಬೇಕಲ್ಲ, ನಮ್ಮ ಹತ್ರ ಫಂಡ್ ಏನಿಲ್ಲ, ನನ್ನ ಹತ್ರ ಏನೂ ದುಡ್ಡಿಲ್ಲ. ಯಾಕೆಂದರೆ ನಾನು ಬರೀ ಡೈರೆಕ್ಷನ್ಲು ಅಂಥ ರೆಮ್ಯುನರೇಷನ್ ಏನು ಕಂಡಿಲ್ಲ ನಾನು. ಆಮೇಲೆ ಯಾವಾಗಲೂ ಕಂಡಿದ್ದು ಡೈರೆಕ್ಷನಲ್ಲಿ ನಾನು ಅಂಥ ಹೆಸರು ಮಾಡದೆ ಹೊರತು ಅಂಥ ದುಡ್ಡು ಡೈರೆಕ್ಷನಲ್ಲಿ ನನಗೆ ಸಿಗಲಿಲ್ಲ. ಕೊನೆಯಲ್ಲೇ ಒಂದು ಪಿಕ್ಚರಲ್ಲಿ ಸಿಕ್ತು ಅಷ್ಟೇ. ಈ ಮಿಕ್ಕಿದ ಮಧ್ಯದಲ್ಲೆಲ್ಲ ಎಷ್ಟೋ ಪಿಕ್ಚರ್ಗಳಲ್ಲಿ ದುಡ್ಡು ಕೊಟ್ಟಿಲ್ಲ. ನಾನು ಏನು ಯೋಚನೆ ಮಾಡ್ತಾ ಇರಲಿಲ್ಲ. ಯಾಕೆಂದರೆ ಅವರು ಸಬ್ಸಿಡಿ ಫೈಲ್ ಸೈನ್ ಮಾಡ್ಸೋಕ್ಕೆ ಅಂತ ಬಂದಾಗ ನನಗೆ ದುಡ್ಡು ಕೊಟ್ಟರೆ ನಾನು ಸೈನ್ ಮಾಡೋದು ಅಂತ ನಾನು ಯಾವತ್ತೂ ಹೇಳಲಿಲ್ಲ. ಅವ್ರ ಕಷ್ಟ ಬಂದಿದೆ, ಯಾತಕ್ಕೂ ಕೊಡೋಕ್ಕಾಗಲಿಲ್ಲ, ದುಡ್ಡಿದ್ರೆ ಕೊಟ್ಟಿರೋರು ಅಂತ ಹೇಳ್ಬಿಟ್ಟು ನಾನು ಎಷ್ಟೋ ಪಿಕ್ಚರ್ಗಳಿಗೆ ಸಬ್ಸಿಡಿ ಫೈಲ್ಗೆ ಹಾಗಾಗಿ ಸೈನ್ ಮಾಡಿ ಕೊಟ್ಬಿಟ್ಟಿದ್ದೀನಿ. ಅಫ್ಕೋರ್ಸ್ ಅವೆಲ್ಲ ಮುಂದೆ ನನಗೆ ಅದು ಡಿವಿಡೆಂಡು ಮುಂದೆ ಅದು ಲಾಭವಾಗಿ ಸಿಕ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಶುರು ಮಾಡೋದು ದುಡ್ಡೇ ಇಲ್ಲ ನಮ್ಮ ಹತ್ರ ಕಲಾಕೃತಿಲಿ. ಆವಾಗ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿದೆ. ಆಮೇಲೆ ಅದಕ್ಕೆ ಸ್ಟೋರಿ ರೈಟ್ಸ್ ತೊಗೋಬೇಕಾಗಿತ್ತು. ಆ ಸ್ಟೋರಿ ರೈಟ್ಸ್ಗೆ ರಾಜಾರಾಮ್ ಅವರು ಒಂದು 12,000 ರೂಪಾಯಿ, 12,000 ರೂಪಾಯಿ ಜ್ಞಾಪಕ ಇದೆ ಇವತ್ತು. ಆ 12,000 ರೂಪಾಯಿ ಕೊಟ್ಟು ಸ್ಟೋರಿ ರೈಟ್ಸ್ ತೊಗೊಂಡು. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ದ್ವಾರಕೇಶ್ ಅವರು ಪಿಕ್ಚರ್ ಮಾಡ್ತಾ ಇದ್ದಾಗೆಲ್ಲ ಒಬ್ಬರು ಕುಮಾರ್ ಅಂತ ಇರೋರು, MP Kumar ಅಂತ. ಅವರು ಹರಿಹರದವರು. ಅವರು ಸವಿತಾ ವುಡ್ ಇಂಡಸ್ಟ್ರೀಸ್ ಅಂದ್ಬಿಟ್ಟು ಕಿರ್ಲೋಸ್ಕರ್ಗೆಲ್ಲಾನು ಕೂಡ ಈ ಬಾಕ್ಸು ಗೀಕ್ಸು ಆ ಥರ ಮಾಡಿಕೊಡೋದು ಕಂಪನಿ ಇಟ್ಕೊಂಡಿದ್ರು, ಫ್ಯಾಕ್ಟ್ರಿ. ಸೊ ಅವರು ದ್ವಾರಕೀಶ್ಗೆ ಭಾಳ ಗಂಟಸೆ ಗಳಿಸ್ಯ. ಸೊ ಹರಿಹರದಲ್ಲಿ ಶೂಟಿಂಗ್ ಮಾಡುವಾಗೆಲ್ಲನೂ ಅವ್ರ ಮನೆಗೆಲ್ಲ ಇಳ್ಕೊಳ್ಳೋರು. ಆಮೇಲೆ ಅಲ್ಲಿ ಹರಿಹರದಲ್ಲಿ ಕಿರ್ಲೋಸ್ಕರೆಲ್ಲ ಗಾರ್ಡನ್ಸಲ್ಲೆಲ್ಲ ಶೂಟಿಂಗ್ ಮಾಡುವಾಗ ಇವರೇ ಅನುಕೂಲ ಮಾಡಿಕೊಟ್ಟವರು. ಅದು ಹೆಂಗೋ ಏನೋ ಅವ್ರವ್ರ ಗಂಟಸ್ಯ ಗಳಸ್ಯ. ಅದು ಹೆಂಗೋ ಯಾವಾಗಲೋ ಒಂದೆರಡು ಸತಿ ನಾನು ಮೀಟ್ ಮಾಡಿದ್ದಾರೆ. ಮೀಟ್ ಮಾಡಿದ್ರೆ ಅದೇನು ಮೀಟ್ ಗೊತ್ತಿಲ್ಲ ಎಲ್ಲ, ನನ್ನ ಹಾವಭಾವ, ನನ್ನ ನಡೆ ನುಡಿ ಇದೆಲ್ಲ ನೋಡಿ ನನಗೆ ಅವ್ರಿಗೆ ಇಷ್ಟ ಆಗೋಯ್ತು. ನಾನು ಪಿಕ್ಚರ್ ಮಾಡಬೇಕು ಅಂತ ಅನೌನ್ಸ್ಮೆಂಟ್ ಅಂತ ಬಂದಾಗ ಅವರು ನನಗೆ ಫೋನ್ ಮಾಡಿಸಿ, ಅಲ್ಲೊಬ್ಬರು ಡ್ರೈವರ್ ಒಬ್ಬ ಇದ್ದಾರೆ ರಾಮು ಅಂತ, ಅವ್ರ ಡ್ರೈವರ್ ಕೈಯಲ್ಲಿ ಫೋನ್ ಮಾಡಿಸಿ, ನಾನು ಒಂದು ಸ್ವಲ್ಪ ದುಡ್ಡು ಹಣ ಹಾಕ್ತೀನಿ ಅದಕ್ಕೆ ಅಂದರು. ಅವರು ದ್ವಾರಕೀಶಿಗೆ ಭಾಳ ಬೇಕಾದವರು, ಗಂಟಸ್ಯ ಗಳಸ್ಯ. ಸೊ ಬಹುಶಃ ದುಡ್ಡು ಗಿಡ್ಡು ಅವರು ಕೂಡ ಕೊಟ್ಟಿರಬೇಕು ಕುಮಾರ್ ಅವ್ರಿಗೆ. ಸೊ ನಾನು ಓಕೆ ಸರ್ ಕೊಡಿ ಸರ್ ಅಂತಂದೆ. ತೊಗೊಳ್ಳಿ ಅಂದ್ಬಿಟ್ಟು 50,000 ರೂಪಾಯಿ ಕೊಟ್ಟರು. 50,000 ರೂಪಾಯಿ ಅದು ಫೌಂಡೇಶನ್, ಅದು 50,000 ರೂಪಾಯಿ ನಮ್ಮ MP Kumar ಕೊಟ್ಟಿತ್ತು. ಸೊ ಅವ್ರಿಗೆ ನಾವು ಪಾರ್ಟ್ನರಾಗಿ ತೊಗೊಳಕ್ಕಾಗಲ್ಲ, ಯಾಕೆಂದರೆ ಆಲ್ರೆಡಿ ನಾನು ರಾಜಾರಾಮ ಪಾರ್ಟ್ನರ್ಶಿಪ್ ಎಂಟ್ರಾಗೋಗ್ಬಿಟ್ಟಿದ್ದೀವಿ. ಸೊ ಅದರಿಂದ ಏನು ಮಾಡೋಕು ಒಂದು ಯೋಚನೆ ಮಾಡಿದ್ವು. ಅವ್ರಿಗೆ MP Kumar presents Harihara, MP Kumar Harihara presents ಅಂತ ಮೊದಲು ಬರುತ್ತೆ ಅಂದ್ಕೊಂಡು ಅದನ್ನು. ಸೊ ಅದಾಯಿತು. ಆಮೇಲೆ ಒಂದಿಷ್ಟು ಅದು ಹಂಗೋ ಹಿಂಗೋ ಖಾಸಗಿ ಎಲ್ಲ ಸೇರಿಸ್ಕೊಂಡು ಶೂಟಿಂಗ್ ಮಾಡೋದು. ನಾವು ಕತೆ ಆಯ್ಕೆ ಮಾಡಿದಾಗ ಒಬ್ಬ ಸೂಪರ್ಡೆಂಟ್ ಆಫ್ ಪೊಲೀಸು, ಇನ್ನೊಬ್ಬಳು ಅಡ್ವೊಕೇಟು, ಸೊ ಗಂಡ ಹೆಂಡತಿ. ಬಟ್ ಕಾರಣಾಂತರದಿಂದ ಇಬ್ಬರು ಬೇರೆ ಬೇರೆ ಆಗ್ಬಿಟ್ಟಿರ್ತಾರೆ. ಏನು ಕಾರಣ ಅಂತ ಆಮೇಲೆ ಹೇಳ್ತೀವಿ. ಸೊ ಇವನು ಪೊಲೀಸ್, ಇವಳು ಅಡ್ವೊಕೇಟು. ಒಂದೇನು ಅಂತ ಹೇಳಿದ್ರೆ, ಇದುವರೆಗೂ ಆಯಿತು ಪ್ರಭಾಕರ್ ಒಂದೇ ಒಂದು ಪಿಕ್ಚರಲ್ಲಿ ಮಾತ್ರ ಒಂದು ಭಾವನಾತ್ಮಕ ಮಾಡಿದ್ದು, ಮಾತೃವಾತ್ಸಲ್ಯ ಅಂತ. ಅದರಲ್ಲಿನೇ ಒಂದು ಸ್ವಲ್ಪ ಮೆಲೋ ಡ್ರಾಮಾ ಜಾಸ್ತಿ. ಪ್ರಭಾಕರ್ನ ಇದುವರೆಗೂ ಎಲ್ಲಾನು ಏನು ನೋಡಿದ್ರು, ಹೊಡಿ ಬಡಿ ಕುಟ್ಟು ಪಟ್ಟು ಕೊಲೆ ಮಾಡು ಅದು ಮಾಡು ಈ ಥರದ ವಿಲನ್ ರೋಲ್ಗಳನ್ನೇ ನೋಡ್ತಿದ್ದದ್ದು. ಯಾರೂ ಕೂಡ ಒಂದು ಇಂಪಾರ್ಟೆಂಟಾಗಿ ಒಂದು ಹೀರೋ ಪಾತ್ರ ಕೊಟ್ಟಿದ್ದು ಯಾರೂ ಇಲ್ಲ. ಸೊ ಏನೋ ಕತೆನೋ ಏನೋ, KSL ಸ್ವಾಮಿ, ಆಮೇಲೆ ನನ್ನ ಶಿಷ್ಯ ಇವನು ಚಂದ್ರಶೇಖರ್ ಶರ್ಮಾ ಪ್ರಭಾಕರ್ನೇ ಆಯ್ಕೆ ಮಾಡಿಕೊಂಡ್ರು. ಒಂದು ಚೇಂಜ್ ಇರುತ್ತೆ ಅಂತಂದ್ರು. ಆ ಚೇಂಜ್ ಕ್ಲಿಕ್ ಆಗೋಯ್ತು. ಯಾಕೆಂದರೆ ಪ್ರಭಾಕರ್ನ ಆಮೇಲೆ ಆರ್ತಿನ the best peer ಥರ ಆಗೋಯ್ತು ಆ ಸಿನಿಮಾದಲ್ಲಿ, ಮುತ್ತೈದೆ ಭಾಗ್ಯದಲ್ಲಿ. ನಾನು ಯೋಚನೆ ಮಾಡಿದೆ, this is a good pair, ಈ ಪೇರ್ನ ನಾವು ರಿಪೀಟ್ ಮಾಡಿದ್ರೆ ಬೆಟರ್ ಆಗುತ್ತೆ. ಇನ್ಯಾರೂ ಹಿಡೋಕ್ಕಿಂತ ಮುಂಚೆ ನಾನು ಹಿಡಿದನ್ನು ಪಿಕ್ಚರ್ಲಿ ಹಾಕ್ಬಿಟ್ರೆ ಭಾಳ ಚೆನ್ನಾಗಿರುತ್ತೆ ಕಮರ್ಷಿಯಲಿ ಅಂತ ಯೋಚನೆ ಮಾಡಿದ್ದೇನೆ. ಇದು ಇವ್ರನ್ನ ಕೇಳಾಯ್ತು, ಪ್ರಭಾಕರ್ನ ಕೇಳೋಣ ಅಂತ ಹೋದು. ಇನ್ನೇನು ಶೂಟಿಂಗ್ ಶುರು ಆಗಬೇಕು ಆವತ್ತಿನ ದಿವಸ ಬೆಳಗ್ಗೆ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ಗೆ ಫೋನ್ ಮಾಡಿ ಹೇಳ್ತಾರೆ, ನನಗೆ 1 ಲಕ್ಷ ರೂಪಾಯಿ ಕೊಟ್ಟರೆ ನಾನು ಪಾರ್ಟ್ ಮಾಡ್ತೀನಿ ಅಂತ. ನಾವೆಲ್ಲ ಏನು ಅಂದ್ಕೊಂಡು ಒಂದು 50 60 50 40ಕ್ಕೋ ಬರ್ತಾರೆ ಅಂತ ಅಂದ್ಕೊಂಡು ಅನೌನ್ಸ್ ಮಾಡಿಬಿಟ್ಟಿದೆ. 3 ದಿವಸ ಶೂಟಿಂಗ್ ಆಗಿದೆ, ಅವ್ರಿನ್ನೂ ಪಾರ್ಟ್ ಮಾಡಿಲ್ಲ. ಅವ್ರು ಪಾರ್ಟ್ ಮಾಡಬೇಕು ಅಂದಾಗ ಈ ಥರ ರೆಮ್ಯುನೇಷನ್ 1 ಲಕ್ಷ ರೂಪಾಯಿ ಕೊಟ್ಟರೆ ಮಾಡ್ತೀನಿ ಅಂತಂದರು.